ನಮಸ್ಕಾರ ವೀಕ್ಷಕರೇ, nade nudige ಸ್ವಾಗತ. ಇವತ್ತು ನಮ್ಮ ಜೊತೆ ಇರೋ ಅತಿಥಿ ವಿನಯ್ ಅಂತೇಳಿ. ವಿನಯ್ ವೃತ್ತಿನಲ್ಲಿ ಫೋಟೋಗ್ರಾಫರ್, ಮದುವೆ ಫೋಟೋಗಳು, ಬೇರೆ ಬೇರೆ ಕಾರ್ಯಕ್ರಮದ ಫೋಟೋಗಳನ್ನ ಫೋಟೋಗ್ರಫಿ ಮಾಡ್ತಾರೆ. ಹಾಗೆ ಅವರ ಪ್ರವೃತ್ತಿ ಬಂದು ವನ್ಯಜೀವಿ ಫೋಟೋಗ್ರಫಿ. ಆ ವನ್ಯಜೀವಿ ಫೋಟೋಗ್ರಫಿ ಮಾಡ್ತಾ ಮಾಡ್ತಾ ಅವರು ಹಾವಿನ ಬಗ್ಗೆ ಹೆಚ್ಚು ತಿಳ್ಕೊಂತ ಹೋಗಿದ್ದಾರೆ. ಹಾವಿನ ಬಗ್ಗೆ ಸುಮಾರು ವರ್ಷಗಳಿಂದ ಅಧ್ಯಯನ ಮಾಡಿ ಹಾವಿನ ದಿನಚರಿ ಏನು, ಅದರ ಚಟುವಟಿಕೆ ಏನು, ಯಾವುದು ವಿಷಪೂರಿತ ಹಾವು, ಯಾವುದು ವಿಷ ಇಲ್ಲದ ಹಾವು, ಈ ರೀತಿ ಅದರ ಸಂಪೂರ್ಣ ವಿಚಾರಗಳನ್ನ ತಿಳ್ಕೊಂತ ಹೋಗಿದ್ದಾರೆ. ಆ ವಿಚಾರಗಳನ್ನ ನಮ್ಮ ಜೊತೆ ಇವತ್ತು ವಿನಯ್ ಹಂಚ್ಕೊಳ್ಳೋಕಿದ್ದಾರೆ. ಅವ್ರ ಜೊತೆ ಡಾಕ್ಟರ್ ಕಲೀಮುಲ್ಲಾ ಕೂಡ ಮಾತಾಡೋರಿದ್ದಾರೆ. ಅವರಿಬ್ಬರು ಮಾತುಕತೆಯನ್ನ ನಾವಿವತ್ತು ಕೇಳೋಣ.
ವಿನಯ್, ಈ ನಿನಗೆ ಈ ಹಾವುಗಳ ಮೇಲೆ ಈ ಥರದ ಆಸಕ್ತಿ ಯಾವಾಗಿಂದ ಬಂದಿದ್ದು?
ಸರ್. ಹಾಂ ಸರ್. ಸರ್, ನಾನೀಗ ನಾವು ವೆಡ್ಡಿಂಗ್ ಫೋಟೋಗ್ರಫಿ ಮಾಡ್ತೀನಿ.
ಹಾಂ.
ಈ ಟೈಮಲ್ಲಿ ಕೆಲವು ಟೈಮಲ್ಲಿ ಈಗ ಒಬ್ಬರು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಒಂದು ಕಾಲ್ ಬಂದಿತ್ತು.
ಹ್ಞೂ
ನಂಗೊಂದು ಕಾಳಿಂಗ ಹಾವು ಮನೆ ಒಳಗೆ ಬಂದಿದೆ, ಅದ್ರ ಫೋಟೋ ತಕ್ಕೊಡಿ ಅಂತೇಳಿ.
ಹ್ಞೂ
ನನಗೆ ಫಸ್ಟ್ ಟೈಮ್ ಅವೆಲ್ಲ ಗೊತ್ತಿಲ್ಲ ಅದ್ರದ್ದು, ಆದರೂ ಹೋದೆ.
ಹ್ಞೂ
ನಮ್ಮದು ವೃತ್ತಿನೇ ಅದಲ್ಲ, ಫೋಟೋಗ್ರಫಿ ಮಾಡೋದೇ ಕೆಲಸ ಅಲ್ಲಿ.
ಫಸ್ಟ್ ಹಾವಿನ ಫೋಟೋ ತೆಗಿಯಕ್ಕೆ ಅವ್ರು ಕರೆದಿದ್ದು.
ಅವರೇ ಕರೆದಿದ್ದು.
ಓಕೆ ಓಕೆ ಹ್ಞೂ
ಆ ಟೈಮ್ ಹೋದಾಗ ನಮಗೆ ಒಂದು ಫಸ್ಟ್ ಟೈಮ್ ಒಂದು ಕಾಳಿಂಗ ಫೋಟೋ ತೆಗೆದೆ. ಅದೇ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ತೆಗೆದೆ.
ಹ್ಞೂ
ಏನೋ ಒಂಥರ ಖುಷಿ ಅನಿಸ್ತು ಫೋಟೋಗ್ರಫಿ ಮಾಡೋದು ಆ ಟೈಮ್. ಮತ್ತೆ ನೆಕ್ಸ್ಟ್ ಇನ್ನೊಂದು ಟೈಮ್ ಕರೆದ್ರು, ಆ ಟೈಮಿಗೆ ಹೋದೆ, ಫೋಟೋಗ್ರಫಿ ಮಾಡಿದೆ. ಅದ್ರ ಮೇಲೆ ಈ ಹಾವುಗಳ ಬಗ್ಗೆ ಸ್ವಲ್ಪ ಆಸಕ್ತಿ ಮೂಡ್ತಾ ಹೋಯಿತು ನಮಗೆ.
ಹ್ಞೂ
ಅಜಯ್ ಗಿರಿ ಅಂತ ಒಬ್ಬರು ಪರಿಚಯ ಆದರು. ಅವರು ಇದಕ್ಕೆಲ್ಲ ಕಾರಣನೇ ಅವರು.
ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಆಯಿತು. ಅಲ್ಲಿಂದ ಫೋಟೋಗ್ರಫಿ ಹಿಂಗೆ ಅವರು ಅವರು ನಾವು ಒಟ್ಟು ಸೇರಿ ತುಂಬ ಹಾವುಗಳ ಫೋಟೋ ಹೀಗೆ ಹೆಚ್ಚು. ನಾವು ಈ ಫಂಕ್ಷನಿಗೆ ಹೋಗೋ ರೋಡ್ ಸೈಡ್ ಅಂದರೆ ರೋಡಲ್ಲಿ ಪಾಸ್ ಆಗ್ತಾವೆ ನೈಟ್ ಟೈಮ್, ಅದನ್ನು ನೋಡ್ತಾ ಹೋದ್ವಿ.
ಹ್ಞೂ
ಅಲ್ಲಿ ಕೂಡ ನಮಗೆ ಹಾವುಗಳು ಸಿಕ್ತು. ಕ್ಯಾಮ್ರಾ ಕೈಯಲ್ಲೇ ಇರ್ತಿತ್ತು, ಫೋಟೋಗ್ರಫಿ ಮಾಡ್ತಾ ಬಂದೆ. ಫೋಟೋಗ್ರಫಿ ಮಾಡ್ತಾ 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 ನೆಕ್ಸ್ಟ್ ನೆಕ್ಸ್ಟ್ ಯಾವ್ಯಾವ ಹಾವುಗಳು ಸಿಗ್ತಾ ಇದೆ ಕೆಲವೊಂದು ಗೊತ್ತೇ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಅದನ್ನು ಯೂಟ್ಯೂಬು ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ಎಕ್ಸ್ಪರ್ಟ್ಸ್ ಇದೆ ಇದ್ದಾರೆ ಅವ್ರ ಹತ್ರ ಎಲ್ಲ ಕೇಳಿಕೊಂಡು ಅದ್ರ ಬಗ್ಗೆ ಮಾಹಿತಿನ ಕಲೆ ಹಾಕ್ತಾ ಬಂದೆ.
ಹ್ಞೂ ಮೊದಲನೇ ಸಲ ಇದು ಕಾಳಿಂಗ ಸರ್ಪ ನೋಡಿದಾಗ ಏನು ಅನಿಸ್ತು?
ಹಾಂ ಸರ್. ಸರ್, ನಂಗೆ ಕಾಳಿಂಗ ಸರ್ಪ ಅಂತ ಹೇಳಿ ಹೇಳೋದು ಕೇಳಿದ್ ಬಿಟ್ಟರೆ ನೋಡಿರಲಿಲ್ಲ.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ನಾನು ಅದನ್ನ ನೋಡಿದ್ರೆ ನನಗೆ ಅವಾಗ ಒಂದು ಕಮ್ಮಿ ಅಂದರೆ ಒಂದು ಹತ್ತು ಅಡಿ ಕಾಳಿಂಗ ಅವ್ರನ್ನ ನೋಡಿದ್ದು.
ಹ್ಞೂ
ಗಂಡಾವಾಗಿತ್ತು ಅದು. ಅದನ್ನು ಕೂಡ ಗಂಡಾವು ಹೆಣ್ಣಾವು ಕಂಡಿಡಿಯೋದು ಹೆಂಗೆ ಕೂಡ ಅದನ್ನ ಹೇಳಿಕೊಟ್ರು ಅವತ್ತು ನನಗೆ ಗೊತ್ತಾಯ್ತು. ನನಗೆ ಅವರು ಅಜಯಗಿರಿ ಅವರು ಇದ್ದರು, ಅವ್ರು ಹೇಳಿಕೊಟ್ರು.
ಹ್ಞೂ ಹ್ಞೂ.
ಅದರಿಂದ ಹೆಂಗೆ ಅಂತ ಗೊತ್ತಾಯಿತು.
ಕ್ರಮೇಣ ಮತ್ತೀಗ ನಾನೇ ಒಬ್ಬನೇ ಈಗ ಕೆಲವು ಕಡೆ ಈಗ ಕಾಳಿಂಗ ಇದೆ ಅಂದ್ರೂ ಕೂಡ ಹೋಗಿ ನೋಡೋದು, ಫೋಟೋ ತೆಗಿಯಕ್ಕಂತ ಅಲ್ಲ, ಒಟ್ಟು ಹೋಗಿ ಸುಮ್ಮನೆ ನೋಡೋದು.
ಹ್ಮ್
ಕೆಲಸ ಏನೇ ಕೆಲಸ ಇದ್ರೆ ಮಧ್ಯದಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಮಾಡ್ಕೊಂಡು ಹೋಗಿ ನೋಡ್ಕೊಂಡು ಬರೋದು. ಅದನ್ನ ಎಲ್ಲೇ ಕಾಲ್ ಮಾಡಿದ್ರು ಹೋಗೋದು, ನೋಡಿ ಬರೋದು. ಅವಾಗ ಅದ್ರ ಬಗ್ಗೆ ಏನು, ಹೇಗೆ, ಅದು ಏನು ತಿಂತಾ ಇದೆ ಅದನ್ನೆಲ್ಲ ತಿಳ್ಕೊತಾ ಬಂದೆ. ಜೊತೆಗೆ ಇವರು ಸರ್ ಬೇರೆ ಅವ್ರು ರಿಸರ್ಚ್ ಮಾಡೋರು, ಅವರು ಅವ್ರ ಜೊತೆಗೆ ಸ್ವಲ್ಪ ಟೈಮ್ ಹಾಗೆ ಓಡಾಡ್ತಾ ಇದ್ದೆ.
ಹ್ಮ್
ಅವಾಗ ಕೂಡ ನನಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ತಾ ಇತ್ತು, ಹೇಗೆ ಹೇಗೆ ಇವು ಏನೇನು ತಿನ್ನುತ್ತೆ, ಯಾವ ಟೈಮಲ್ಲಿ ಮೇಟಿಂಗ್, ಯಾವ ಟೈಮಲ್ಲಿ ಫೈಟಿಂಗ್.
ಹ್ಮ್
ಕೆಲವರು ತುಂಬ ಜನ ತಪ್ಪು ತಿಳ್ಕೊತಾರೆ, ಫೈಟಿಂಗ್ನೇ ಮೇಟಿಂಗ್ ಅಂತ ತಿಳ್ಕೊಂಡು, ಮೇಟಿಂಗ್ನೇ ಫೈಟಿಂಗ್ ಅಂತ ಏನೇನೋ ತಪ್ಪು ತಿಳ್ಕೊತಾರೆ. ಅದ್ರ ಬಗ್ಗೆ ನನ್ಗೆ ಗೊತ್ತಾಯ್ತು ಮೇಯ್ನಾಗಿ. ಈಗ ಮಾರ್ಚ್ ತಿಂಗಳಲ್ಲಿ ನಿಮಗೆ ಕಾಳಿಂಗ ಹಾವು ಫೈಟಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಫೈಟಿಂಗ್ ಫೈಟಿಂಗ್ ಅಂದರೆ ಏನಂತ ಹೇಳಿದ್ರೆ, ಒಂದು ಹೆಣ್ಣು ಹಾವಿಗೋಸ್ಕರ ಯಾವ ಈ ಬೇರೆ ಬೇರೆ ಕಡೆಯಿಂದ ಕೆಲವೊಂದಿಷ್ಟು ಗಂಡು ಗಂಡಾವುಗಳು ಬರ್ತವೆ ಸೀಸನ್ ಮಾರ್ಚ್ ತಿಂಗಳಲ್ಲಿ ಮಾತ್ರ. ಅವಾಗ ನಿಮ್ಗೆ ಏನಾಗತ್ತೆ ಅಂದ್ರೆ, ಎರಡು ಗಂಡಾವು ಒಟ್ಟಾಗಿ ಸೇರಿದಾಗ ಫೈಟಿಂಗ್ ಆಗ್ತದೆ.
ಹ್ಮ್
ಫೈಟಿಂಗ್ ಅಂತ ಹೇಳಿದ್ರೆ ಒಂದು ಹೆಣ್ಣಾವಿಗೋಸ್ಕರ ಫೈಟ್ ಮಾಡ್ತದೆ. ಫೈಟ್ ಅಂದ್ರೆ ಯಾವುದೇ ಕಾರಣಕ್ಕೂ ಒಂದನ್ನೊಂದು ಕಚ್ಚೋದಿಲ್ಲ.
ಹ್ಮ್
ಯಾವ ಥರ ಅಂದ್ರೆ ಒಂದು ತಲೆಗೆ ಒಂದು ಹೊಡೆಯೋದು, ಅಂದ್ರೆ ಒಂದು ತಲೆಗೆ ಈ ತರ ಹೊಡೆದು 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 ಯಾವುದು ಸುಸ್ತಾಗತ್ತೆ ಅದು ಲೂಸರ್.
ಹ್ಮ್
ಅಂದ್ರೆ ಅದು ಎಲ್ಲಿಂದ ಬಂದಿದೆ, ಈಗ ಹತ್ತು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಒಂದು ಟೆರಿಟರಿ ಮಾಡ್ಕೊಂಡು ಒಂದು ಕಾಳಿಂಗಾವು ಗಂಡಾವು ಇರ್ತದೆ.
ಹ್ಮ್
ಆ ಆ ಟೆರಿಟರಿಯಿಂದ ಫಿಮೇಲ್ ಇದ್ದ ಅಲ್ಲಿ ಬರುತ್ತೆ, ಸುತ್ತ ಇರ್ಬೋದು, ಒಂದು ರೌಂಡ್ ಫುಲ್ ಹೇಗಿರುತ್ತೋ ಹಾಗೆ ಸುತ್ತ ಒಂದು ಫಿಮೇಲಿಗೋಸ್ಕರ ಬಂದೇ ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಎರಡು ಗಂಡ ಒಟ್ಟಾದಾಗ ಫೈಟ್ ಆಗ್ತದೆ. ಈ ಫೈಟ್ ಆಗಿ ಅದರಲ್ಲಿ ಗೆದ್ದಿರೋಂಥ ಗಂಡಾವು ಇರುತ್ತಲ್ಲ, ಅದು ಏನ್ ಮಾಡುತ್ತೆ, ವೆಯ್ಟಿಂಗ್ ವೆಯ್ಟ್ ಮಾಡುತ್ತೆ. ಅದು ಮತ್ತೆ ಹೇಗಂದ್ರೆ ಒಂದು ಗಂಡಾವು ಜೊತೆಗೆ ಒಂದು ನಾಲ್ಕರಿಂದ ಐದು ಆರು ಏಳು ಗಂಡಾವು ಫೈಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಲಾಸ್ಟ್ ಅಲ್ಲಿ ಯಾವ್ದು ಉಳಿತದೆ ಲಾಸ್ಟ್ ಟೈಮ್ ಅನ್ನೋ ಗಂಡ ಎಲ್ಲ ಖಾಲಿಯಾಗಿ ಒಂದು ಉಳಿತದಲ್ಲ, ಅದ್ರ ಜೊತೆಗೆ ಮೇಟಿಂಗ್ ಇರುತ್ತೆ. ನಡೆಯಕ್ಕೆ ಒಂದು ಹತ್ತರಿಂದ ಹದಿನೈದು ದಿವಸ ತನಕ ಟೈಮ್ ಇರುತ್ತೆ.
ಆದ್ರೆ ಈಗ ಪ್ರಶ್ನೆ ಏನಂದ್ರೆ, ಈಗ ಇಲ್ಲಿ ಒಂದು ಹೆಣ್ಣಾವಿದೆ ಅಂತ ಇಟ್ಕೊಳ್ಳೋಣ.
ಹಾಂ ಸರ್.
ಇಲ್ಲಿ ಹೆಣ್ಣಾವಿದೆ ಅಂತೇಳಿ ಗಂಡಾವುಗಳಿಗೆ ಹೆಂಗ್ ಗೊತ್ತಾಗುತ್ತೆ? ಈಗ ಭಾಷೆ ಇಲ್ಲ ಕೂಗು ಹೇಳೋದಕ್ಕೆ, ಮತ್ತೆ ಹೆಂಗ್ ಗೊತ್ತಾಗುತ್ತೆ?
ಸರ್ ಅದು ಹಾಂ ಹೌದು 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 ಸರ್. ಅದು ಸ್ಮೆಲ್ ಅಂತ ಹೇಳಿ ನಾವು ಹೇಳ್ತೀವಿ. ಅದು ಸ್ಮೆಲ್ ಅಂತ ಹೇಳಿದ್ರೆ ಯಾವ ಥರ ಅಂದರೆ, ನೀವು ಸ್ನೇಲ್ ನೋಡಿದ್ದೀರಿ, ಸ್ನೇಲ್ ನೋಡಿದ್ದೀರಲ್ವಾ, ಅದು ಒಂದು ಲೈನ್ ಎಳಿ ಬೀಳ್ತಾ ಹೋಗುತ್ತೆ, ನೀವು ನೋಡಿರ್ಬೋದು.
ಹ್ಮ್.
ನೀವು ಹೋದ್ರೆ ಹಾ ಪೊರೆ ತರ ಏನೋ ಒಂದು ಲೈನ್ ಬಿಟ್ಟಿರ್ತದೆ.
ಕೆಳಗಡೆ ಪೊರೆ ತರ. ಹ್ಮ್ ಹ್ಮ್
ಇದು ಫಿಮೇಲ್ ಕೂಡ ಆ ಸೀಸನ್ ಟೈಮು ಆ ಟೈಮಲ್ಲಿ ಆ ಥರ ಒಂದು ಬಿಡ್ತಾ ಹೋಗುತ್ತೆ.
ಹ್ಮ್
ಅದರಿಂದ ಅದು ಎಲ್ಲಿ ಓಡಾಡಿ ಬರುತ್ತಲ್ಲ ಅದರ ಸ್ಮೆಲ್ಲನ್ನು ಹುಡ್ಕೊಂಡು ಆ ಗಂಡಗಳು ಆ ಸ್ಮೆಲ್ನ ತಗೊಂಡು ಅದು ಫಿಮೇಲ್ನ ಹುಡ್ಕೊಂಡು ಬರೋದು.
ಹ್ಮ್
ಈಗ ಒಂದು ಈಗ ಸೀಸನ್ ಟೈಮಲ್ಲಿ ಫಿಮೇಲು ತುಂಬ ರೌಂಡ್, ಅದು ಆ ಟೈಮ್ಗಿಂತ ಮುಂಚೆ ಅದು ಫೀಡ್ ಮಾಡಬೇಕಾಗಿರುತ್ತೆ.
ಇದಕ್ಕೆ ರೆಡಿ ಆಗಿರುತ್ತೆ, ಒಂದು ಮೇಟಿಂಗ್ ಆಗಿ ಯಾವ್ದಕ್ಕಾದ್ರೂ ರೆಡಿ ಆಗ್ಬೇಕಲ್ಲ, ಅವಾಗ ಫೀಡ್ ಮಾಡುತ್ತೆ. ಚಂದ ತಿನ್ನೋ ಹೊತ್ತಿಗೆ ಓಡಾಟ ಜಾಸ್ತಿ ಇರುತ್ತೆ. ಆ ಓಡಾಟ ಇರುವಾಗ ಅದು ಒಂದು ಲೈನ್ ನ ಬಿಡ್ತಾ ಬರುತ್ತೆ. ಆ ಲೈನು ಅದು ನಮ್ಮ ಗಂಡ ಎಲ್ಲೋ ಬೇರೆ ಕಡೆ ಹುಡ್ಕೊಂಡು ಬರುವಾಗ ಅದಕ್ಕೆ ಆ ಸ್ಮೆಲ್ ಸಿಕ್ತು ಅಂದ್ರೆ ಅದೇ ಸ್ಮೆಲ್ ನಲ್ಲಿ ನಿಮಗೆ ಫೀಮೇಲ್ ಎಲ್ಲಿದೆ ಅಂತ ಗೊತ್ತಾಗುತ್ತೆ, ಅಲ್ಲಿಗೆ ಬರ್ತದೆ.
ಈಗ ಆ, ಕಾಳಿಂಗ ಸರ್ಪದಲ್ಲಿ ಅತಿ ಹೆಚ್ಚು ವಿಷ ಇರುತ್ತೆ.
ಹೌದು ಸರ್,
ಜನರಿಗೆ ಹಾವಿನ ಬಗ್ಗೆ ಇರೋ ಹೆದರಿಕೆ ಭಾಳ ಜಾಸ್ತಿ, ಅದ್ರ ಬಗ್ಗೆ ಇರೋ ತಿಳುವಳಿಕೆ ಭಾಳ ಕಡಿಮೆ.
ಓಕೆ, ಹೌದು ಹೌದು
ಈ ಕಾಳಿಂಗ ಸರ್ಪದಲ್ಲಿ ವಿಷ ಜಾಸ್ತಿ, ಅದು ಭಯಂಕರ ಇರುತ್ತೆ, ಅದು ತುಂಬ ಜನರನ್ನು ಕಚ್ಚಿ ಸಾಯಿಸಿದೆ ಅನ್ನೋ ಥರ ಜನ ಅನ್ಕೋತಾರೆ, ಹಂಗಿದೆಯಾ?
ಸರ್. ಈಗ ಕಾಳಿಂಗ ಹಾವು ನೋಡ್ಲಿಕ್ಕೆ ದೊಡ್ಡ ಇರುತ್ತೆ, ಕಮ್ಮಿ ಅಂದ್ರೆ ಒಂದು ಹತ್ತು ಅಡಿ ಇದ್ದೇ ಇರುತ್ತೆ. ಆ ಬಾಡಿ ಅಷ್ಟು ದೊಡ್ಡ ಇರೋದನ್ನ ನೋಡಿ ಹೆದರ್ತಾರೆ ಹೊರತು ಕಾಳಿಂಗದ ಅದಷ್ಟು ಪಾಪದ ಹಾವು ಬೇರೆ ಒಂದಿಲ್ಲ.
ಈಗ ಮಲೆನಾಡಿನಲ್ಲಿ ಆ ಕಾಳಿಂಗ ಸರ್ಪ ಅನೇಕ ಕಡೆಗಳಲ್ಲಿ ನಾವೆಲ್ಲ ಹೋಗಿ ಹಿಡಿದಿದ್ದೀವಿ, ಜೊತೆಯಲ್ಲಿ ಹೋಗಿದ್ದೀವಿ, ಗಿರಿ ಅಜಯ್ ಗಿರಿ ಜೊತೆಲೆಲ್ಲ.
ಹಾ ಸರ್.
ಯಾಕೆ ಬರ್ತಾವೆ ಮನೆಗಳಿಗೆ ಅವು?
ಸರ್ ಅವಕ್ಕೆ ಮನೆ ಅಂತ ಗೊತ್ತಿರಲ್ಲ, ಮನೆ ಅಂತ ಅದಕ್ಕಿರಲ್ಲ.
ಹಾಂ ಹಾಂ. ಅಲ್ಲ, ಈ ಕೊಟ್ಟಿಗೆ ಮನೇಲಿ ಬಂದು
ಹಾ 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 ಯಾವುದೇ ಆದ್ರೂ ಅಷ್ಟೇ ಅವಕ್ಕೆ ಮನೆ ಅಂತ ಇಲ್ಲ. ನಮಗೆ ಅದು ಮನೆ, ಅವಕ್ಕೆ ಒಂದು ಗುಡ್ಡ.
ಗುಡ್ಡ.
ಅವಾಗ ಏನಾಗ್ತದೆ, ಈಗ ನಾಗರಾವ್ ಬರುತ್ತೆ. ನಾಗರಾವ್ ಬರೋದು ಇಲ್ಲಿನ ನೋ ಇಲಿ ಮನೆಯೊಳಗೆ ಹೆಚ್ಚು ವಾಸ ಮಾಡುತ್ತೆ, ಅದನ್ನ ಹುಡ್ಕೊಂಡು ನಾಗರಾವ್ ಬರುತ್ತೆ, ಆ ಸ್ಮೆಲ್ ಹುಡ್ಕೊಂಡು ಕಾಳಿಂಗ ಬರುತ್ತೆ. ಬಿಟ್ರೆ ನಿಮ್ಗೆ ಹಾ ಬರುತ್ತೆ.
ಹಾಂ ಹಾಂ, ಅಂದ್ರೆ ನಾಗರಾವನ್ನ ಹುಡ್ಕೊಂಡು ಕಾಳಿಂಗ ಬರೋದು.
ಕೇರೆ ಆದ್ರೂ ಅಷ್ಟೇ, ಕೇರೆ ಹಾಗೂ ನಾಗರಾವಿನ ಸ್ಮೆಲ್ ನ ಬೇಗ ಗ್ರಹಿಸ್ತದೆ ಕಾಳಿಂಗವು.
ಹ್ಮ್ ಹ್ಮ್
ಇದರಿಂದ ಏನಾಗ್ತದೆ ಅಂದ್ರೆ ನಿಮ್ಗೆ ಅದ್ರ ಸ್ಮೆಲ್ಲಿಗೆ ಇವು ಬರುತ್ತೆ ಹೊರತು ಸುಮ್ಮನೆ ಬರಲ್ಲ. ಇಲ್ಲ ಅಂದ್ರೆ ನಾವು ಏನ್ ಮಾಡಿರ್ತೀವಿ, ಅದ್ರ ದಾರಿ ಒಂದಿರುತ್ತೆ, ಬರ್ತಾ ಇರುತ್ತೆ, ಎದುರುಗಡೆ ಹತ್ತು ಜನ ನಿಂತ್ಕೊಂಡು ಒಂದ್ ಕೋಲ್ ಇಟ್ಕೊಂಡು ಏನೋ ಹೆದರ್ಸೋದು, ಆ ಕಡೆ ಹೋಗ್ಲಿ ಈ ಕಡೆ ಹೋಗ್ಲಿ, ಅದು ಭಯದಲ್ಲಿ ಮನೆ ಒಳಗೆ ಬಂದ್ಬಿಡುತ್ತೆ. ಈ ತರ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾಂ ಹಾಂ. ಆದ್ರೆ ಇಲ್ಲಿ ಹಾವುಗಳು ಪರಸ್ಪರ ಎಲ್ಲಿ ನೀನೆಲ್ಲಿದೆಯಾ ನೀನೆಲ್ಲಿದೆಯಾ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಬಳಸೋ ಭಾಷೆ ವಾಸನೆ.
ವಾಸನೆ ಅಷ್ಟೇ.
ವಾಸನೆ ಮೂಲಕನೇ ಕಂಡುಹಿಡಿಯೋದು.
ವಾಸನೆ ಅಂದ್ರೆ ಮೂಗಿಂದ ಆ ತರ ಏನಿರಲ್ಲ, ಆ ನಾಲಿಗೆಯಲ್ಲೇ ಅದ್ರ ಹೌದು ಸೆನ್ಸ್ ಮಾಡೋದೇ ನಾಲಿಗೆಯಿಂದ.
ಹಾಂ, ಆದ್ರೆ ಹೊರಗಡೆ
ಅದಕ್ಕೆ ಟಂಗ್ ಅಂತ ಹೇಳ್ತೀವಲ್ಲ, ಅದ್ರನ್ನ ನೆಲದಲ್ಲಿ ಈ ತರ ಮಾಡಿ ಅದು ಸೆನ್ಸ್ ಮಾಡುತ್ತೆ. ಅದಕ್ಕೆ ಕಿವಿ ಇರೋದಿಲ್ಲ. ಕಾಳಿಂಗ ಹಾವಿಗೆ ಕಿವಿ ಇಲ್ಲ. ಕಾಳಿಂಗ ಅಲ್ಲ, ಯಾವ ಹಾವಿಗೂ ಕಿವಿ ಇಲ್ಲ.
ಯಾವ ಹಾವಿಗೂ ಕಿವಿ ಇಲ್ಲ.
ನಾವು ಏನಾದ್ರೂ ಸೌಂಡ್ ಮಾಡಿದ್ರೆ ಅಂದ್ರೆ ನೆಲ ಈ ತರ ವೈಬ್ರೇಷನ್ ವೈಬ್ರೇಷನ್ ಇಂದ ಗೊತ್ತಾಗ್ತದೆ ಹೊರತು ಅದಕ್ಕೆ ಕಿವಿ ಅನ್ನೋದು ಏನಿರಲ್ಲ.
ವೈಬ್ರೇಷನ್ ಅಲ್ಲಿ ಇದು
ಕೆಲವ್ರು ಹೇಳ್ತಾರೆ ಕೂಗ್ಬೇಡ, ಅಲ್ಲಿ ಕೂಗ್ಬೇಡ, ಇಲ್ಲಿ ಕೂಗ್ಬೇಡ, ಹಾವು ಕೇಳತ್ತೆ, ಆ ತರ ಏನೂ ಇರೋದಿಲ್ಲ.
<laughs> ಹ್ಮ್ ಹ್ಮ್
ಆ ಅದು ಅದೇ ಹೇಳ್ದಂಗೆ ಅವಕ್ಕೆ ಕಿವಿ ಇಲ್ಲ.
ಹಾವುಗಳು ಮಿಲನ ಆಯ್ತು ಆಯ್ತಾ, ಮುಂದೆ ಏನಂಗೆ?
ಹಾ ಸರ್. ಹಾ ಸರ್, ಅದೀಗ ಮಾರ್ಚ್ ತಿಂಗಳಲ್ಲಿ ನಾನು ಕಾಳಿಂಗ ಹಾವು ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಪ್ರತಿಯೊಂದು ಹಾವುಗಳದ್ದು ಬೇರೆ ಬೇರೆ ತರನೇ ಇರುತ್ತೆ, ಎಲ್ಲವೂ ಒಂದೇ ತರ ಇರೋದಿಲ್ಲ.
ಹ್ಮ್
ಆ, ಕಾಳಿಂಗ ಹಾವು ಈಗ ಫೈಟಿಂಗ್ ನಂತರದಲ್ಲಿ ಮೇಟಿಂಗ್ ಸ್ಟಾರ್ಟ್ ಆಗ್ತದೆ. ಮೇಟಿಂಗ್ ಆದ್ರ ಮೇಲೆ ನಿಮ್ಗೆ ಕಾಳಿಂಗ ಹಾವಿನ ಬಗ್ಗೆ ಹೇಳೋದಾದ್ರೆ ಅದು ಒಂದೇ ಒಂದು ಹಾವು ನೆಸ್ಟ್ ಮಾಡಿ, ಅಂದ್ರೆ ಗೂಡು ಮಾಡಿ ಅದರೊಳಗೆ ಮೊಟ್ಟೆ ಇಟ್ಟು ಮರಿ ಮಾಡುವಂಥದ್ದು.
ಹ್ಮ್
ನೀವು ಬೇರೆ ಯಾವ ಹಾವುಗಳು ನೆಸ್ಟ್ ಮಾಡೋದಿಲ್ಲ.
ನೆಕ್ಸ್ಟ್ ಅಂದ್ರೆ ಹೆಂಗೆ?
ನೆಸ್ಟ್ ಅಂದ್ರೆ ಸರ್, ಈ ಎಲೆಗಳು, ದರ್ಗೆಲೆ ಅಂತ ಹೇಳ್ತೀವಲ್ಲ, ಏನೇ
ಈ ಈ ತರದ್ದು ಈ ತರದ್ದು ಈ ತರದ್ದು.
ಹೆಚ್ಚು ಆ ಈ ತರ ಡ್ರೈ ಲೀಫ್ ಇದನ್ನ ಇದರಲ್ಲಿ ನೀವು ನೆಸ್ಟ್ ಮಾಡುತ್ತೆ.
ಹ್ಮ್ ಹ್ಮ್
ನೆಸ್ಟ್ ಮಾಡೋದು ಯಾವ ತರ ಅಂತ ಹೇಳಿದ್ರೆ, ಒಂದು ಚೇಂಬರ್ ಮಾಡಿ ಮೂರ್ ಅಡಿ ನಾಲ್ಕು ಅಡಿ ಅಷ್ಟು ಹೈಟು ಅದನ್ನ ಪೂರ್ತಿ ದರ್ಗ ನೊಟ್ ಮಾಡುತ್ತೆ.
ಹ್ಮ್ ಹ್ಮ್
ಅದನ್ನ ಅದ್ರೊಳಗೆ ಚೇಂಬರ್ ಒಳಗೆ ಮೊಟ್ಟೆ ಇಡುತ್ತೆ. ಒಂದು ಫಿಮೇಲ್ ಒಳ್ಳೆ ಸೈಜ್ ಅಂದ್ರೆ ಒಂಬತ್ತು ಅಡಿ ತನಕ ಒಳ್ಳೆ ಸೈಜ್ ಅಂತೀವಿ ನಾವು. ಆ ಅಷ್ಟು ದೊಡ್ಡ ಫಿಮೇಲ್ ಇದೆ ಅಂದ್ರೆ ಒಂದು ನಲವತ್ತು ಮೊಟ್ಟೆ ಇಡ್ಲಿಕ್ಕೆ ಏನ್ ತೊಂದರೆ ಇಲ್ಲ.
ಓ
ನಲವತ್ತು ಮೊಟ್ಟೆ ತನಕ ನೋಡಿದೀವಿ, ಸಿಕ್ಕಿದೆ.
ಹ್ಮ್
ಆದ್ರೂ ಮರಿಗಳು ಅಷ್ಟೇ, ಎಲ್ಲಾ ಮರಿಗಳು ಸಕ್ಸಸ್ ಆಗಿನೇ ಬರ್ತವೆ, ಅದ್ರಲ್ಲಿ ಏನು ಡೌಟ್ ಇಲ್ಲ. ಆದ್ರೆ ಅದು ಉಳಿಯೋದು ಕಷ್ಟ, ಉಳಿಯೋದು ಮಾತ್ರ ಚಾನ್ಸೇ ಇಲ್ಲ.
ಮರಿಗಳು
ಮರಿಗಳು ಉಳಿಯೋದು ತುಂಬಾ ಕಮ್ಮಿ ಸರ್. ಅದು ಕೆಲವು ಟೈಮ್ ಏನಾಗತ್ತಂದ್ರೆ ಈ ದರ್ಗುಡ್ಸಕ್ಕಂತ ಬರ್ತಾರೆ. ಇಲ್ಲಿ ಮಲೆನಾಡಲ್ಲಿ ಏನಂದ್ರೆ ದನಗಳನ್ನ ಸಾಕೋದು ಜಾಸ್ತಿ, ಅದು ದರ್ಗನ್ನ ಹಾಕಕ್ಕಂತ ಬರ್ತಾರೆ. ಕೆಲವ್ರಿಗೆ ಗೊತ್ತಾಗಲ್ಲ, ತುಂಬಾ ದರ್ಗಿದೆ ಅನ್ಕೊಂಡು ತೆಗಿಯಕ್ ಹೋಗ್ಬಿಡ್ತಾರೆ.
ಹ್ಮ್ ದರ್ಗು ಅಂದ್ರೆ ಒಣ ಎಲೆ.
ಒಣ ಎಲೆ ದರ್ಗು ಅಂತ ಹೇಳಿ ಕರೀತಾರೆ.
ಹ್ಮ್ ಹ್ಮ್
ಆ ಒಣ ಎಲೆ ಎಲ್ಲಿ ರಾಶಿ ಮೂರರಿಂದ ನಾಲ್ಕು ಅಡಿ ಹೈಟ್ ಇದ್ದು ಒಂದ್ ನಾಲ್ಕು ಅಡಿ ಅಗಲ ಹೀಗ್ ಬರುತ್ತೆ ಇದ್ದು, ಅವಾಗ ಸ್ವಲ್ಪ ನಾವು ಯೋಚನೆ ಮಾಡ್ಲೇಬೇಕಾಗ್ತದೆ.
ಹ್ಮ್
ಇಲ್ಲ ಸಡನ್ ಆಗಿ ತೆಗೆದ್ವಿ ಅಂದ್ರೆ ನಿಮ್ಗೆ ನೆಕ್ಸ್ಟ್ ಹೋಗ್ಬಿಡುತ್ತೆ.
ಹ್ಮ್
ಒಂದು ಸತಿ ಅದು ಓಪನ್ ಆಯ್ತಂದ್ರೆ ಮರಿಗಳಾಗಲ್ಲ. ಈ ತರ ಆಗಿನೇ ಈ ಹಂದಿಗಳು, ವೈಲ್ಡ್ ಬೋರ್ ಹಂದಿಗಳು, ಮತ್ತೆ ಆಮೇಲೆ ಉದಾ, ಇವು ಮಾನಿಟರ್ ಲಿಸರ್ಡ್ ಬಿಡ್ತವೆ.
ಹ್ಮ್ ಹಾ ಹ್ಮ್ ಅಲ್ಲ ಕೆದರ್ಬಿಟ್ಟು ಎಲ್ಲ. ಹಾ ಹಾ
ಅದು ಆ ಸೇಫ್ಟಿಗೋಸ್ಕರನೇ ತುಂಬಾ ದೊಡ್ಡ ಇದು ಮಾಡ್ತವೆ, ಅದು ಅಗಲ ಮಾಡೋದು ನಾಲ್ಕರಿಂದ ಐದು ಅಡಿ ಮಾಡಿ.
ಅದನ್ನ ಕಾಯುತ್ತ ಅದು?
ಆ ಸರ್ ಹೇಳ್ತಾರೆ. ಆದ್ರೆ ಫಸ್ಟು ನೀವು ಮೊಟ್ಟೆ ಇಟ್ಟು ಸ್ವಲ್ಪ ದಿನ ಇರುತ್ತೆ, ಮೊಟ್ಟೆ ಇಟ್ಟು ಸ್ವಲ್ಪ ದಿನ ಇರುತ್ತೆ, ಆಮೇಲೆ ಎಲ್ಲ ಟೈಮ್ ಇರೋಕ್ಕಾಗಲ್ಲ, ಅದು ಹೋಗ್ಬಿಡುತ್ತೆ, ಅದ್ರ ಜಾಗಕ್ಕೆ ಹೋಗ್ಬಿಡುತ್ತೆ.
ಹ್ಮ್ ಬಟ್ ಕೆಲವರು ಹೀಗೂ ಹೇಳಿದ್ದಾರೆ, ಆ ಮೂರು ತಿಂಗಳ ನಂತರ ಅದು ಅಲ್ಲೇ ಕಾವಲಿಗಿದ್ದು ಆ ಮರಿಗಳು ಇನ್ನೇನು ಹೊರಗಡೆ ಬರುತ್ತೆ ಅನ್ನುವಾಗ ಅದು ಹೊರಟೋಗ್ಬಿಡುತ್ತೆ.
ಇಲ್ಲ ಇಲ್ಲ ಇಲ್ಲ, ಆ ಥರ ಆ ಥರ ಹೇಗೆ
ಆ, ಅದು ಒಂದ್ ವೇಳೆ ಅದೇನಾದ್ರೂ ಮರಿಗಳನ್ನ ನೋಡ್ಬಿಟ್ರೆ ಅದನ್ನ ತಿಂದಾಕತ್ತೆ, ಈ ತರದ್ದೆಲ್ಲ ಕತೆಗಳು.
ತುಂಬಾ ಹೇಳ್ತಾರೆ.
ಹ್ಮ್
ಆದ್ರೆ ಅದು ಯಾವ ತರ ಇರತ್ತಂದ್ರೆ ನಿಮ್ಗೆ ಮೂರ್ ತಿಂಗಳೆಲ್ಲ ಇರೋಕ್ ಚಾನ್ಸ್ ಇಲ್ಲ. ಯಾಕಂದ್ರೆ ಆ ಟೈಮ್ ಹೆಂಗಿರತ್ತಂದ್ರೆ ಮಳೆಗಾಲ ಟೈಮ್. ಇವಾಗ ಮಾರ್ಚ್ ತಿಂಗಳಲ್ಲಿ ಏನು ಮೊಟ್ಟೆ ಇಟ್ಟು ಈ ಮಾರ್ಚ್ ತಿಂಗಳು ಎಂಡಿಂಗ್ ಅಲ್ಲಿ ಎಲ್ಲ ಮೊಟ್ಟೆ ಇಡಕ್ ಸ್ಟಾರ್ಟ್ ಆಗ್ತದೆ, ಅದು ನೆಸ್ಟ್ ಮಾಡಿರುತ್ತೆ. ಅದು ಮುಗ ಈಗ ಮರಿ ಆಗುವಾಗ ಈಗ ಜುಲೈ ತಿಂಗಳು ಬಂದಾಯ್ತು. ಜುಲೈ ತಿಂಗಳಲ್ಲಿ ನಿಮ್ಗೆ ತುಂಬಾ ಮಳೆ ಇರುತ್ತೆ. ಆ ಥರ ಟೈಮಲ್ಲಿ ನಿಮ್ಗೆ ಅಲ್ಲೆಲ್ಲ ಇರೋಕ್ ಚಾನ್ಸ್ ಇಲ್ಲ. ಇರುತ್ತೆ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಇರ್ಬೋದು, ಆ ನೆಕ್ಸ್ಟ್ ಮೇಲೆ ಇರುತ್ತೆ. ಆ ಅಲ್ಲಿಂದ ಮತ್ತೆ ವಾಪಸ್ ನೀವು ಹೊರಡ್ತು ಅಂದ್ರೆ ಮತ್ತಿನ್ನ ನಿಮ್ಗೆ ನೆಕ್ಸ್ಟ್ ನೆಕ್ಸ್ಟ್ ಇಯರೇ ನಿಮಗೆ ಹೆಚ್ಚಾಗಿ ಕಾಣೋದು. ಫಿಮೇಲ್ ಹಾಗೆ ಸದ್ಯಕ್ಕೆ ಪಟ ಪಟ ಕಾಣಲ್ಲ ನಿಮ್ಗೆ, ಯಾವಾಗಲೂ ಕಮ್ಮಿ. ಮೇಲ್ ಆದ್ರೆ ನಿಮಗೆ ಜಾಸ್ತಿ ಕಾಣ್ತದೆ.
ಹ್ಮ್
ಯಾಕೆಂದ್ರೆ ನಿಮಗೆ ಮೇಲು ಫಿಮೇಲು ಆ ಈ ಮೇಟಿಂಗ್ ಟೈಮಲ್ಲಿ ನಿಮ್ಗೆ ಮಾತ್ರ ಮೇ ಫಿಮೇಲ್ ಸಿಕ್ಕರೆ ಏನು ಮಾಡಲ್ಲ, ಬಿಟ್ರೆ ಬೇರೆ ಟೈಮಲ್ಲಿ ಸಿಕ್ಬಿಟ್ರೆ ತಿಂದ್ಬಿಡ್ತದೆ ಕಾಳಿಂಗ.
ಹ್ಮ್
ಕಾಳಿಂಗಾವು ಅದಕ್ಕಿಂತ ಸಣ್ಣ ಹಾವು ಸಿಕ್ಕಿಬಿಟ್ರೆ ಕಾಳಿಂಗಾವೇ ತಿಂದ್ಬಿಡ್ತದೆ
ಈ ಕಾಳಿಂಗ ಹಾವು ಯಾವ್ಯಾವ ಹಾವುಗಳನ್ನ ತಿನ್ನುತ್ತೆ?
ಸರ್. ಅದು ತಿನ್ನೋದೇ ನಾಲ್ಕು ಜಾತಿ ಹಾವುಗಳನ್ನು.
ಹ್ಮ್
ಒಂದು ಹೆಚ್ಚು ಸಿಗೋವಂಥದ್ದು ಕೆರೆವು, ಅದಾದ ಮೇಲೆ ನಾಗರಾವ್, ಅದು ಬಿಟ್ಟರೆ ನಿಮಗೆ ಹಪ್ಪಟೆ ಹಾವು.
ಕೆರೆ. ಹ್ಮ್ ಹ್ಮ್
ಹಪ್ಪಟೆ ಹಾವು ಏನಂತ ಹೇಳಿದ್ರೆ ನಿಮಗೆ ಮಳೆಗಾಲ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಮಲೆನಾಡಲ್ಲಿ ಹಪ್ಪಟೆ ಹಾವುಗಳು ಜಾಸ್ತಿ. ಪ್ರತಿ ಒಂದು ಅಂದ್ರೆ ಬೇಲಿ ಬೇಲಿ ಅಂತೀವಲ್ಲ, ಆಟ ಅಲ್ಲೆಲ್ಲ ಕೂತ್ಕೊಂಡಿರ್ತಾವೆ ಹಪ್ಪಟೆ ಹಾವುಗಳು. ಒಂದು ಸತಿ ಒಂದು ರೌಂಡ್ ಬಂತು ಅಂದ್ರೆ ಆ ಎಲ್ಲಾ ಹಾವುಗಳನ್ನ ತಿನ್ಕೊಂಡು ಹೋಗ್ತದೆ. ಒಂದು ತಿಂಗಳಿಗೆ ಕಮ್ಮಿ ಅಂದ್ರೆ ಮೂವತ್ತರಿಂದ ಮೂವತ್ತೈದು ಹಾವು ತಿಂತದೆ ಒಂದು ಹಪ್ಪಟೆ ಹಾವು.
ಓ, ಅಪ್ಪಟೆ ಅಂದ್ರೆ malabar pit viper.
Pit viper, ಹಾ, ಮಲಬಾರ್ ಪಿಟ್ ವೈಪರ್ ಅನ್ನ ಒಂದು ಮೂವತ್ತರಿಂದ ಮೂವತ್ತೈದು ಹಾವುಗಳನ್ನು ತಿಂದ್ಬಿಡ್ತದೆ.
ಹ್ಮ್ ಅದೇನು ವಿಶಿಷ್ಟ ಇರುತ್ತೆ, ಗುಡ್ಡೆ ಬಿಸ್ಕೆಟ್ ತರ ತಿನ್ನಕ್ಕೆ ತಿನ್ನಕ್ಕೆ.
ಚಾಕ್ಲೇಟ್ ಚಾಕ್ಲೇಟ್ ತಿಂದಂಗೆ ಚಾಕ್ಲೇಟ್ ತಿಂದಂಗೆ ತಿಂದಾಗ ನಿಮಗೆ ಮಳೆಗಾಲ ಮೂರು ದಿವಸ ಮಾನ್ಸೂನ್ ಏನು ಮೂರ್ ಮೂರು ತಿಂಗಳಿದೆ ಅಲ್ಲ, ಆ ಟೈಮಲ್ಲಿ ಪಿಟ್ ವೈಪರ್ ಸಿಗುತ್ತೆ, ಬಿಟ್ರೆ ಬೇರೆ ಟೈಮ್ ಸಿಗಲ್ಲ.
ಹಾಂ ಹಾಂ ಹ್ಮ್ ಹ್ಮ್ ಹೌದು.
ಆ ಟೈಮಲ್ಲಿ ನಿಮ್ಗೆ ಇದು ಆ ಅದೇ ನೀವು ಸ್ವಲ್ಪ ಈ ಹೆಬ್ಬಾವು ಮರಿ ಸಿಕ್ಕಿದ್ರೆ ಮರಿ ಸಿಕ್ಕಿದ್ರೆ ತಿಂತದೆ, ನಾನು ನೋಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮಾನಿಟರ್ ಲಿಸರ್ಡ್ ಅದನ್ನ ಕೂಡ ತಿಂತದೆ.
ಹ್ಮ್
ಕಾಳಿಂಗ ಹಾವನ್ನ ಕಚ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ನಾವೇ ಅದಕ್ಕೆ ಸಮಸ್ಯೆ ಮಾಡಿದ್ರೆ ಮಾತ್ರ ಕಚ್ಚೋದು. ಅದಾಗೆ ನಾವು ಅದು ಮೈ ಮೇಲೆ ಬಂದು ಕೆಲವರು ಹೇಳ್ತಾರೆ ಓಡ್ಸ್ಕೊಂಡ್ ಬಂದು ಕಚ್ಬಿಡ್ತು, ಹುಡ್ಕೊಂಡ್ ಬಂದು ಕಚ್ಬಿಡ್ತು, ಆ ಎಷ್ಟೋ ಅದೇನೋ ತುಂಬಾ ಎಲ್ಲ ಹೇಳ್ತಾರೆ.
ಹ್ಮ್ ಹುಡ್ಕೊಂಡು ಬಂತು. ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಏನಿರಲ್ಲ ಸರ್, ಅವೆಲ್ಲ ಸುಳ್ಳು. ಯಾವ ತರ ಅಂತ ಹೇಳಿದ್ರೆ ನಾವು ನಾವು ಅದು ಸಮಸ್ಯೆ ಮಾಡಿದ್ರೆ ಮಾತ್ರ ಅದು ನಾವು ಕಚ್ಲಿಕ್ಕೆ ಬರ್ತದೆ.
ಹ್ಮ್
ಅದು ನಾವು ನಮ್ಮ ಪಾಡಿಗೆ ನಾವಿದ್ರೆ ಅವು ನಿಜ ಆ ಥರನೇ ಅವು ಪಾಡಿಗೆ ಹೋಗ್ತವೆ ಅಷ್ಟೇ. ಕೆಲವರು ಏನಾಗತ್ತೆ, ಕೆಲವರು ಅದನ್ನ ಹಿಡಿಯೋ ಇದ್ರಲ್ಲಿ ಇರ್ತಾರೆ, ಕೆಲವರು ಈ ದುಡ್ಡಿಗೋಸ್ಕರನು ಮಾಡೋರಿದ್ದಾರೆ, ಅದನ್ನ ಹಿಡಿಯೋದು ಕೆಲಸ ಅವರಿಗೆ ಕೆಲವರು ಮಾಡ್ತಾರೆ. ಅವ್ರು ಏನ್ ಮಾಡ್ತಾರೆ, ತುಂಬಾ ಹಿಂಸೆ ಮಾಡ್ತಾರೆ. ಹಿಡಿಯೋದನ್ನ ನೀಟಾಗಿ ಹಿಡಿದ್ರು ನಿಮ್ಗೆ ಅದ್ರದ್ದು ಪ್ರಾಬ್ಲಮ್ ಏನಾಗಲ್ಲ, ಅದು ಕೂಡ ಕಚ್ಚಕ್ಕೂ ಬರಲ್ಲ. ಕಾಳಿಂಗ ಹಾವನ್ನ ಮುಟ್ಲಿಕ್ಕೆ ಹೋಗ್ಬಾರ್ದು. ಮುಟ್ಟಿದ್ರೆ ಏನಾಗತ್ತಂದ್ರೆ ಅವು ಆ ಕೆಲವರಿಗೆ ಕಚ್ಚುತ್ತೆ, ಹಿಂಸೆ ಮಾಡಿದಾಗ ಕಚ್ಚೆ ಕಚ್ಚುತ್ತೆ. ಅದು ಕೆಲವು ಟೈಮ್ ಡ್ರೈ ಬೈಟ್ ಮಾಡುತ್ತೆ. ಡ್ರೈ ಬೈಟ್ ಅಂತ ಹೇಳಿದ್ರೆ ನಿಮ್ಗೆ ವೆನಮನ್ ಬಿಡಲ್ಲ, ಕಚ್ಚು ಕಚ್ಚಿದ್ ಹಾ ಕೈ ಹೆದರ್ಸು, ಅದ್ರದ್ದು ರಕ್ಷಣೆಗೋಸ್ಕರ ಅದು ಹೆದರ್ಸುತ್ತೆ.
ಬರೀ ಗಾಯ ಮಾಡೋದು. ಮೊದಲು ಹೆದರ್ಸುತ್ತೆ, ಆಮೇಲೆ ಎರಡನೇದು ಬುಸ್ ಅಂತೇಳಿ
ಫಸ್ಟ್ ನಿಮ್ಗೆ ಹೆದರ್ಸೋದು, ಎರಡು ದಿನ ಎರಡರಿಂದ ಮೂರು ಸತಿ ಹೆದರ್ಸುತ್ತೆ.
ಹೆದರ್ಸುತ್ತೆ.
ಆಮೇಲೆ ನಿಮ್ಗೆ ಅದಕ್ಕೂ ನಾವು ಕೇಳ್ತಾ ಇಲ್ಲ, ಅದು ಇನ್ನೂ ನಾವು ಮುಂದೋಗಿ ಅದಕ್ಕೆ ಹಿಂಸೆ ಮಾಡ್ತಾ ಇದೀವಿ, ಕಚ್ಚುತ್ತೆ.
ಹ್ಮ್
ಕಚ್ಚಿದ್ದು ಹೇಗೆ ಅಂತ ಹೇಳಿದ್ರೆ ಅದು ಡ್ರೈ ಬೈಟ್ ಆಗಿರುತ್ತೆ. ಡ್ರೈ ಬೈಟ್ ಅಂದ್ರೆ ತನ್ನ ವೆನಮನ್ನ ಹಾ ತನ್ನ ವೆನಮನ್ನ ಅದು ವೇಸ್ಟ್ ಮಾಡ್ಲಿಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಡ್ರೈ ಬೈಟ್ ಮಾಡುತ್ತೆ.
ಗಾಯಗೊಳಿಸೋದು, ಗಾಯ. ಹ್ಮ್ ಹ್ಮ್
ಅದರಿಂದ ಇನ್ನೂ ಕೇಳಲಿಲ್ಲ ಅಂದಾಗ ನೀವು ನೆಕ್ಸ್ಟ್ ಟೈಮ್ ಕಚ್ಚದೆ ಇಂಜೆಕ್ಟ್ ಮಾಡಿಬಿಡ್ತದೆ, ಆವಾಗ ನಿಮಗೆ ಉಳಿಯಲ್ಲ ಯಾವ ಕಾರಣಕ್ಕೂ.
ಹ್ಮ್ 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 ಯಾಕೆ ಅದು ತನ್ನ ವಿಷಯನ ಯಾಕೆ ಹಾಳು ಮಾಡ್ಕೊಳಕ್ ಇಷ್ಟಪಡಲ್ಲ?
ಸರಿ, ಈಗ ಒಂದು ವೆನಮನ್ನು ವೇಸ್ಟ್ ಮಾಡ್ತು ಅಂದ್ರೆ ಇನ್ನು ಆ ವೆನಮ್ ಮತ್ತೆ ಉತ್ಪತ್ತಿ ಆಗ್ಬೇಕಂದ್ರೆ ಇನ್ನೊಂದು ಹಾವನ್ನ ಹಿಡಿದು, ಈಗ ಒಂದು ಕೆರೆ ಹಾವನ್ನ ಹಿಡಿದು ಒಂದು ನಾಗರಹಾವನ್ನ ಹಿಡಿದು ಅದನ್ನ ವೆನಮ್ ಆಗ್ಬೇಕು.
ಹ್ಮ್
ಆ ವೇಸ್ಟ್ ಮಾಡ್ಕೊಂಡ್ರೆ ಅವ್ನು ಹಿಡಿಯಕ್ಕಾದ್ರೂ ಬೇಕು, ವೆನಮ್ ಬೇಕೇ ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಕೆರೆ ಹಾವಾದ್ರೆ ನಡೀತದೆ, ಒಂದು ನಾಗರಹಾವನ್ನ ಹಿಡಿಬೇಕಾದ್ರೆ ಇದ್ರದ್ದು ವೆನಮನ್ನ ಅದಕ್ಕೆ ಇಂಜೆಕ್ಟ್ ಮಾಡಿದ್ರೆ ಮಾತ್ರ ಅದು ಸಾಯೋದು. ಹಾ, ಇದ್ರದ್ದು ವೆನಮೇ ಇಲ್ಲ ಅಂದ್ರೆ ಅದು ಸಾಯಲ್ಲ ಸರ್.
ಓಕೆ ಓಕೆ. ಮಲೆನಾಡಿನಲ್ಲಿ ಹೆಚ್ಚು ಹಾವು ಕಡಿತಕ್ಕೆ ಒಳಗಾಗ್ತಾರಲ್ಲ ಜನ, ಯಾವ ಥರದ ಹಾವುಗಳು ಹೆಚ್ಚು ಕಡಿತವೆ ಮತ್ತೆ ಅದಕ್ಕೆ ಈ ಚಿಕಿತ್ಸೆ ಹೇಗೆ?
ಹೌದು ಸರ್. ಹಾಂ ಸರ್, ಇವಾಗ ನಮಗೆ ಮಳೆಗಾಲ ಸ್ಟಾರ್ಟ್ ಆದಾಗ ಮಾತ್ರ ನಿಮಗೆ ಹಪ್ಪಟೆ ಹಾವುಗಳು ಬೈಟ್ ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್
ದಿನಕ್ಕೆ ಕಮ್ಮಿ ಅಂದ್ರೆ ಒಂದು ಹತ್ತರಿಂದ ಹದಿನೈದು ಬೈಟ್ ಇರ್ತವೆ. ನಾವು ನಮ್ಮ ನಮ್ಗೆ ಹೇಗೆ ಗೊತ್ತಾಗ್ತದೆ ಅಂತ ಹೇಳಿದ್ರೆ, ನಾವು ಗೌರ್ಮೆಂಟ್ ಹಾಸ್ಪಿಟಲಿಂದ ಪ್ರಭಾಕರ್ ಡಾಕ್ಟ್ರು ಏನು ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ ಈಗ ಸದ್ಯಕ್ಕೆ, ಅವ್ರ ಹತ್ರ ನಾವು ಅವು ಅಂದರೆ ಡೈಲಿ ಎಷ್ಟು ಬರುತ್ತೆ ಕೇಸ್ಗಳು ಅದ್ರ ಬಗ್ಗೆ ನನಗೆ ಮಾಹಿತಿ ಎಲ್ಲ ಕೇಳಿದಾಗ ಅವ್ರು ಹೇಳಿದ್ರು ಒಂದು ಹತ್ತರಿಂದ ಹದಿನೈದು ಅಂತೂ ಇದ್ದೇ ಇರುತ್ತೆ ಮಳೆಗಾಲ ಸ್ಟಾರ್ಟ್ ಆಗ್ಲಿಕ್ಕೂ. ಇದೇನಿಲ್ಲ, ಮಳೆಗಾಲ ಅಂದರೆ ಈ ಅಡಿಕೆ ಜಾಸ್ತಿ ಬೆಳೆಯೋದ್ರಿಂದ ಅದಕ್ಕೆ ಸಪೋರ್ಟಿವ್ ಆಗಿ ಕಾಳುಮೆಣಸು ಕಾಳುಮೆಣಸನ್ನ ಹಾಕಿರ್ತಾರೆ.
ಕಾಳುಮೆಣಸು. ಹ್ಮ್
ಅದರಲ್ಲಿ ಹೆಚ್ಚಾಗಿ ಹಪ್ಪಟೆಗಳು ಕಾಣಿಸ್ಕೊಂತವೆ. ಆ ಅದನ್ನ ಕಾಳುಮೆಣಸು ಕುಯ್ಯಕ್ಕೆ ಹೋಗೋರಿಗೆ ಬೈಟ್ ಆಗುವಂಥದ್ದೇ ಜಾಸ್ತಿ. ಯಾಕಂದ್ರೆ ರಾತ್ರಿ ಟೈಮು ಹಪ್ಪಟೆ ಬಂದು ಬರೀ ಕೆಲವೊಂದು ಒಂದಡಿ ಅಷ್ಟೇ ಅದ್ರ ಒಳಗೆ ಇರೋವಂಥದ್ದು ಗಂಡು ಹಾವುಗಳು.
ಹ್ಮ್
ಹೆಣ್ಣು ಹಾವುಗಳು ಸ್ವಲ್ಪ ಸ್ವಲ್ಪ ದೊಡ್ಡ ಆಗ್ತವೆ, ಒಂದೂವರೆ ಅಡಿ ಹೀಗೆ ಎರಡು ಅಡಿ ತನಕನೂ ಬೆಳೀತವೆ.
ಹ್ಮ್ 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 ಹ್ಮ್
ಅದರಿಂದ ಅದ್ರದ್ದು ಬೈಟ್ ಕೇಸು ಜಾಸ್ತಿ. ಬಿಟ್ಟರೆ ನಾಗರಾವು, ನಾಗರಾವು ನಮ್ಮಲ್ಲಿ ಎಲ್ಲ ಕಡೆ ಎಲ್ಲ ಕಡೆ ನಾಗರಾವು ಬೈಟ್ಗಳು ಸೇಮ್ ಇರುತ್ತೆ, ಒಂದೇ ಥರನೇ ಇರುತ್ತೆ.
ಈ ಹಪ್ಪಟೆ ಹಾವಲ್ಲಿ ಎಷ್ಟು ಥರದ ಹಾವುಗಳಿದಾವೆ?
ಹಪ್ಪಟೆಯಲ್ಲಿ ನಿಮಗೆ ತ ಹಪ್ಪಟೆ ಅಂದರೆ ಕಲ್ಲರ್, ಈಗ ಮಲಬಾರ್ ಪಿಟ್ ವೈಪರ್ ಅಂತ ಏನು ಹೇಳ್ತೀವಲ್ಲ, ಅದರಲ್ಲಿ ತುಂಬ ಮಾರ್ಫ್ಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಕಲ್ಲರ್ಗಳು ತುಂಬ ಚೇಂಜ್ ಆಗ್ತವೆ.
ಈ ಮಲೆನಾಡಿನಲ್ಲಿ ಹಾರು ಹಾವು ಅಂತ ಇದೆಯಲ್ಲ, ಅದ್ರ ಬಗ್ಗೆ?
ಹೌದು ಸರ್, ಅದು ಆರ್ನಾಟ್ ಫ್ಲೈಯಿಂಗ್ ಸ್ನೇಕ್ ಅಂತ ಹೇಳಿ ಹೇಳ್ತಾರೆ. ಅದೇನಂದ್ರೆ ನಮ್ಮಲ್ಲಿ ಮಲೆನಾಡಲ್ಲಿ ಅದನ್ನ ಹಾರುಂಬೆವ ಅಂತ ಹೇಳಿದ್ರೆ ಆ ಈ ಬ್ರೌನ್ಸ್ ಬ್ಯಾಕ್ ಅಂದ್ರೆ ಬ್ರೌನ್ಸ್ ಬ್ಯಾಕ್ ಒಂದು ಟ್ರೀ ಸ್ನೇಕ್, ಮರ ಹಾವು ಅಂತೇಳಿ ಹೇಳ್ತಾರೆ. ಅದನ್ನ ಹಾರುಂಬೆವ ಅಂತೇಳಿ ತಿಳ್ಕೊಂತಾರೆ. ಯಾಕಂದ್ರೆ ಅದು ಕೂಡ ಸೇಮ್ ಮರದಿಂದ ಮರಕ್ಕೆ ಹಾರ್ತಾ ಜಂಪ್ ಮಾಡ್ತಾ ಪಾಸ್ ಆಗ್ತದೆ, ಒಂದ್ ಮರದಿಂದ ಒಂದ್ ಮರಕ್ಕೆ ಹೋಗ್ತದೆ. ಆದ್ರೆ ನೀವು ಆರ್ನಾಟ್ ಫ್ಲೈಯಿಂಗ್ ಸ್ನೇಕ್ ಅನ್ನ ನೋಡಿದವರೇ ಕಮ್ಮಿ. ಯಾಕಂದ್ರೆ ತುಂಬಾ ಮೇಲ್ ಮರಗಳ ಮರದಿಂದ ಜಂಪ್ ಮಾಡಿ ಕೆಳಗೆ ಬರುತ್ತೆ, ತಬ್ಬು ವಾಪಸ್ ಮತ್ತೆ ಮರ ಹತ್ತಿ ಮತ್ತೆ ಅಲ್ಲಿಂದ ಜಂಪ್ ಮಾಡುತ್ತೆ. ಹೆಚ್ಚು ಮರದಲ್ಲೇ ಇರೋದ್ರಿಂದ ತುಂಬಾ ಜನಕ್ಕೆ ಅದು ಕಣ್ಣಿಗೆ ಕಾಣಲ್ಲ. ಯಾ ಇದನ್ನ ಹಾ ನಮ್ಮ ಮರ ಹಾವು ಬ್ರೌನ್ಸ್ ಬೇಕಂತ ಹೇಳ್ತೀವಿ, ಅದನ್ನ ನೋಡ್ಕೊಂಡು ಬ್ರೌನ್ ಕಲರ್ ಇರುತ್ತೆ, ತುಂಬಾ ಜನ ಹೇಳ್ತಾರೆ. ಇನ್ನೂ ಜನ ಒಂದಿಷ್ಟು ಜನ ತಪ್ಪು ಕಲ್ಪನೆಗಳಿದಾವೆ. ಯಾವ ತರ ಅಂತ ಹೇಳಿದ್ರೆ ಮೇಲಿಂದ ಬಂದು ತಲೆಗೆ ಹೊಡಿತದೆ, ಹಾ ಆ ತರ ಅದರಿಂದ ಸಾಯ್ತಾರೆ.
ನೆತ್ತಿ ಕುಕ್ಕುತ್ತೆ.
ಆ ತರ ಆಗಿರೋದು ಇಲ್ಲ ಅಲ್ಲ, ರೆಕಾರ್ಡ್ ಬೇಕಲ್ಲ. ಯಾವ್ದಾರ ಒಂದು ಆಗಿದ್ದು ಏನಾದ್ರು ಇದ್ರೆ ಹೌದಪ್ಪ ಹಿಂಗ್ ಮಾ ಇರುತ್ತೆ ಅಂತ ಹೇಳಿ, ಆ ತರ ಆಗಿರೋದಿಲ್ಲ. ಆದ್ರೆ ಸುಮ್ಮನೆ ಹೇಳಲಿಕ್ಕೆ ಮೊದ್ಲಿಂದಾನು ಹೇಳ್ಕೊಂಡ್ ಬಂದಿದ್ದಾರೆ.
ಅಂದ್ರೆ ಜನರಿಗೆ ಹಾವುಗಳ ಬಗ್ಗೆ ಮಾಹಿತಿಗಿಂತ ಹೆಚ್ಚಾಗಿ ತಪ್ಪು ಕಲ್ಪನೆಗಳೇ ಜಾಸ್ತಿ ಇದ್ದಾವೆ.
ತಪ್ಪು ಕಲ್ಪನೆ ಕಲ್ಪನೆಗಳೇ ಜಾಸ್ತಿ ಇದೆ. ಒಂದು ಲೆಕ್ಕದಲ್ಲಿ ನಮ್ಗೆ ಒಳ್ಳೇದೇ, ಒಂದು ಲೆಕ್ಕದಲ್ಲಿ ಯಾಕಂತ ಹೇಳಿದ್ರೆ ಆ ಈ ಎಣೆ ಆಡೋದು ಅಂತ ಹೇಳ್ತಾರಲ್ಲ, ಫೈಟಿಂಗ್ನೇ ಎಣೆ ಆಡೋದು ಅಂತ ತಿಳ್ಕೊಂತಾರೆ.
ಹ್ಮ್ ಹ್ಮ್
ಎಣೆ ಮೀನ್ಸ್ ಮೇಟಿಂಗ್ ಹಾಗೆ ತಿಳ್ಕೊಂತಾರೆ. ಅದು ಅದನ್ನ ನಾವು ನೋಡಬಾರ್ದು, ಅದನ್ನ ನೋಡಿದ್ರೆ ಏನೋ ಪಾಪ ಬರುತ್ತೆ, ಹಾಗೆ ಬರುತ್ತೆ, ಹೀಗೆ ಬರುತ್ತೆ, ಏನೇನೋ ಹೇಳ್ತಾರೆ.
ಬಟ್ಟೆ ಹರಿದು.
ಒಂದ್ ಲೆಕ್ಕದಲ್ಲಿ ಒಳ್ಳೇದು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮಿಂದ ಡಿಸ್ಟರ್ಬೇ ಇಲ್ಲ. ಈಗ ಆ ಥರ ಎಲ್ಲ ಮಾಮೂಲಿ ಎಲ್ಲ ಇವಾಗೆಲ್ಲ ಜನರು ಆ ಥರ ತಿಳ್ಕೊಳಲ್ಲ, ಆದ್ರೂ ನಮ್ಮ ಅದು ಡಿಸ್ಟರ್ಬೇ. ಆದ್ರೂ ನಾವು ಡಿಸ್ಟರ್ಬ್ ಮಾಡಿದಾಗ ಅದು ಮೇಟಿಂಗ್ ತುಂಬಾ ಪ್ರಾಬ್ಲಮ್ ಆಗುತ್ತೆ ಸರ್.
ವಿನಯ್, ಈಗ ನನಗೆ ಗೊತ್ತಿರೋಂಗೆ ನೀನು ಇದನ್ನ ನನಗೆ ಹಾವಿನ ಟೈಮ್ ಟೇಬಲ್ ಹೇಳ್ತಾ ಇರ್ತಿದ್ದೆ ಯಾವಾಗಲೂ, ಸಂಜೆ ಹೊತ್ತಿಗೆ ಯಾವು, ರಾತ್ರಿ ಹೊತ್ತಿಗೆ ಯಾವು ಬರುತ್ತೆ ಅಂತ.
ಹಾಂ ಸರ್. <laughs> ಹಾಂ ಸರ್.
ಅದೇ ಹೆಂಗೆ ಒಂಚೂರು ಹೇಳು ನೀನು?
ಟೈಮ್ ಟೇಬಲ್ ಅಂದರೆ ಏನು ಗೊತ್ತಾ ಸರ್, ಈಗ ಹಪ್ಪಟೆ ಹೋದ್ರೆ ಹೇಳ್ತೀನಿ.
ಹಾಂ.
ಹಪ್ಪಟೆ ಹಾವು ಏನಾಗುತ್ತೆ, ರಾತ್ರಿ ಟೈಮಲ್ಲೇ ಓಡಾಟ ಜಾಸ್ತಿ.
ಹ್ಞೂ
ಈಗ ಮಳೆ ಬೀಳುವಾಗ ನಿಮಗೆ ಮಳೆ ಬಿತ್ತು ಏಳು ಗಂಟೆ ಕತ್ಲೆ ಆಗ್ತಾ ಬಂತು ಅಂದಕ್ಕೂ ಇದ್ರ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಆ್ಯಕ್ಟಿವಿಟಿ ಅಂದರೆ ಅದು ಅದು ಅದನ್ನು ಫುಡ್ ಹುಡ್ಕೋವಂಥದ್ದು, ಫುಡ್ ಹುಡ್ಕೋದಾಗಿರ್ಬೋದು, ಮೇಟಿಂಗ್ ಆಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಒಂದು ಟೈಮಿಂಗ್ಸ್ ಅಂತ ಇರುತ್ತಲ್ಲ.
ಹ್ಞೂ ಹ್ಞೂ
ಏನಿದ್ರು ಸೆವೆನ್ ಈ ಟೈಮ್ ಸೆವೆನ್ ಟು ನೈನ್ ಏನಾಗತ್ತೆ ಅಂದರೆ ತುಂಬ ಓಡಾಟ ಅದ್ರದ್ದು.
ಹ್ಞೂ
ಓಡಾಟ ಹೆಂಗಿರುತ್ತೆ ಅಂದರೆ ಸರ್, ನಿಮಗೆ ಒಂದು ಕಡೆಯಿಂದ ಒಂದು ಪಾಸ್ ಆಗೋದಂತ ಪಾಸ್ ಆಗ್ತಾ ಇರುತ್ತೆ.
ಹ್ಞೂ
ಯಾವ ಕಾರಣಕ್ಕೂ ನಿಮಗೆ ಒಂದು ಈಗ ಬೆಳಗ್ಗೆ ಸಂಜೆ ತನಕ ಒಂದು ಹಾವು ಅಲ್ಲೇ ಕೂತಿರುತ್ತೆ. ಸ ಏಳು ಗಂಟೆ ಹೆಂಗೆ ಆಯಿತು ಅಂದ್ರೆ ಮಳೆ ಬೀಳ್ತಾ ಇದೆ ಸಣ್ಣಕ್ಕೆ ಅಂತೇಳಿ ಆದರೆ ನೀವು ಅದ್ರದ್ದು ಜಾಗ ಚೇಂಜ್ ಮಾಡುತ್ತೆ. ಈ ಜಾಗದಲ್ಲಿ ನಿಮ್ಗೆ ಏನು ಸಿಕ್ಲಿಲ್ಲ ಅಂದಾಗ, ಫೀಡ್ ಸಿಗ್ಲಿಲ್ಲ ಅಂದಾಗ ಬೇರೆ ಜಾಗಕ್ಕೆ ಹೋಗಿ ಕೂತ್ಕೊಂತದೆ.
ಹ್ಞೂ ಬಟ್ ಈ ಹಪ್ಪಟೆ ಹಾವು ಎರಡು ದಿನ ಮೂರು ದಿನ ಒಂದೇ ಕಡೆ ಇಂಥ ಕಡೆ ಎಲ್ಲರೂ ರೆಂಬೆಗೆ ಸುತ್ತ ಕೂತಿರುತ್ತಲ್ಲ, ಕೂತಿರುತ್ತೆ ಅದು.
ಇಪ್ಪತ್ತು ದಿನ ತನಕನೂ ಒಂದೇ ಕಡೆ ಕೂತ್ಕೊಂತದೆ. ಹೌದು ಸರ್.
ಬಟ್ ಬೇರೆ ಹಾವುಗಳು ಅಂದರೆ ಇದು ಕ್ರೈಟು ಈ ಥರದ ಹಾವುಗಳೆಲ್ಲ ನಿಲ್ಲೋದಿಲ್ಲ ಅಲ್ವಾ ಅದು?
ಇಲ್ಲ ಇಲ್ಲ ಇಲ್ಲ, ಬೇರೆ ಯಾವ ಹಾವು ಒಂದು ಕಡೆ ನಿಲ್ಲೋದಿಲ್ಲ.
ಹಾಂ. ಈಗ ಸುಮ್ಮನೆ ಕೂರೋದು, ತಪಸ್ ಮಾಡೋ ಥರ ಕೂರೋದು ಒಂದೇ ಹಾವು, ಹಪ್ಪಟೆ ಹಾವು.
ಒಂದೇ ಹಾವು ಹಪ್ಪಟೆ ಹಾವು ಅದರಲ್ಲಿ ಅದೊಂದು.
ಹಾಂ ಹಾಂ
ಮತ್ತೆ ತೌಡು ಹಪ್ಪಟೆನೂ ಕೂಡ ಒಂದು ಎರಡು ದಿವಸ ಇರುತ್ತೆ ಒಂದ್ ಕಡೆ.
ಹಾಂ.
ಆದ್ರೆ ಆದ್ರೆ ನಿಮಗೆ ಅದ್ ನೆಲದಲ್ಲಿ ಈ ದರ್ಗ್, ಅದಕ್ಕೆ ದರ್ಗ ತೌಡು ಹಪ್ಪಟೆ ಅಂತ ಹೇಳಿದ್ರೆ ಈ ಇದು ಲೀಫ್ ಇರ್ತಾವಲ್ಲ, ಡ್ರೈ ಲೀಫ್ ಏನ್ ಎಲ್ಲಿರುತ್ತಲ್ಲ ಆ ಟ ಅಲ್ಲಿ ಇರುತ್ತೆ, ನೆಲದಲ್ಲಿರುತ್ತೆ, ಗೊತ್ತಾಗಲ್ಲ.
ಹ್ಞೂ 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 ಗೊತ್ತಾಗಲ್ಲ ಅದು.
ಸೇಮ್ ಅದೇ ಕಲರ್ ಅಲ್ಲಿ ಕೂತ್ಕೊಂಡಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಕೂಡ ಅದೇ ಹೈಡ್ ಹೈಟ್ ಪ್ಲೇಸ್ ಅಲ್ಲೇ ನೋಡಿ ಕೂತ್ಕೊಳ್ಳುತ್ತೆ.
ಹ್ಞೂ
ಕಪ್ಪೆಗಳೆಲ್ಲ ಬಂದ್ರೆ ಹಿಡ್ಕೊಂಡು ತಿನ್ನೋಕೆ ಆ ಥರನೇ ಜಾಗದಲ್ಲಿ ಕೂತಿರುತ್ತೆ.
ಹ್ಞೂ ಹ್ಞೂ
ಅದು ಒಂದು ಎರಡು ದಿವಸ ಅಲ್ಲೇ ಇರುತ್ತೆ, ಏನ್ ತೊಂದರೆ.
ಗ್ರೀನ್ ವೈನ್ ಸ್ನೇಕ್ ಇದೆಯಲ್ಲ,
ಹಾಂ ಸರ್.
ಅದನ್ನು ನೋಡಿದ್ರೆ ತೆಳ್ಳಗಿದೆ, ಪಾಪದ ಹಾವು ಆ ಥರ ಅಂತಾರೆ. ಅದ್ರದ್ದು ಬೇಟೆ ಹೇಗೆ, ಅದ್ರ ಬದುಕು ಹೇಗೆ?
ಸರ್ ಅದೀಗ ತುಂಬಾ ಜನ ಅದು ವಿಷ ಅಂದ್ರೆ ವಿಷ ಇಲ್ಲ ಅಂತ ತಿಳ್ಕೊಂಡು ನಾನ್ ವೆನಮಸ್ ಸ್ನೇಕ್ ಅಂತ ತಿಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅದನ್ನು ಅದು ಹೇಳೋದಾದ್ರೆ ಮೈಲ್ಡ್ಲಿ ವೆನಮಸ್ ಸ್ನೇಕ್, ಸ್ವಲ್ಪ ಪ್ರಮಾಣದಲ್ಲಿ ವಿಷ ಇರುವಂತ ಹಾವು.
ಹಾಂ. ವಿಷ ಹಾವು
ವಿಷ ಅನ್ನೋಬಾರ್ದು, ವಿಷ ಅದು ವೆನಮ್ ಇರೋದು ಅದ್ರೊಳಗೆ ಇರೋಲ್ಲ ಅಷ್ಟೇ.
ಹಾಂ. ಪ್ರಾಣಾಪಾಯ ಇರಲ್ಲ. ಹ್ಞೂ
ಆದ್ರೆ ನಮಗೇನಾಗತ್ತಂದ್ರೆ ಕೆಲವು ಟೈಮ್ ಸ್ವೆಲ್ಲಿಂಗ್ ಬರುತ್ತೆ, ಸ್ವಲ್ಪ ಟೈಮ್ ಉರಿ ಇರುತ್ತೆ, ಅದು ಮತ್ತೆ ಆಮೇಲೆ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಅದೇ ನೀವು ಓತಿಕೇತ ಇಂಥವನ್ನೆಲ್ಲ ಜಾಸ್ತಿ ತಿನ್ನೋ ಅಂಥದ್ದು. ಅದರಲ್ಲಿ ಏನಂದ್ರೆ ವೈನ್ ಸ್ನೇಕ್ ಗೊತ್ತಾ, ಬೇರೆ ಹಾವುಗಳನ್ನು ತಿನ್ನುತ್ತೆ.
ಹ್ಞೂ ಹ್ಞೂ
ಹಾಂ, ತುಂಬ ಜ ಒಂದು ನಾನು ನೋಡ್ದಂಗೆ ಒಂದು ನಾಲ್ಕರಿಂದ ಐದು ಜಾತಿ ಹಾವುಗಳನ್ನ ಹಿಡಿದು ತಿಂದಿರೋದು ನಾನು ನೋಡಿದ್ದೀನಿ.
ಹ್ಞೂ
ಮತ್ತು ಆಮೇಲೆ ಕಪ್ಪೆಗಳು, ಹೆಚ್ಚು ಆಹಾರ ಕಪ್ಪೆ, ಕಪ್ಪೆ ಹೆಚ್ಚು ಸಿಕ್ಕಿದ ಸಿಗುತ್ತೆ, ಓತಿಕೇತ ಆಗಿರ್ಬೋದು ಇದು.
ವಿನಯ, ಇದು ನಾವೊಂದ್ಸಲ ಇಲ್ಲಿ ಕ್ರೇಟ್ ನೋಡಿದ್ವಿ ರಾತ್ರಿ, ನೆನಪಿದೆಯಾ?
ಸರ್. ಹೌದು ಸರ್, ನೋಡಿದ್ವಿ.
ಅದ್ರ ಬಗ್ಗೆ ಭಾಳ ಭಯ ಇದೆ ಜನರಿಗೆ, ಭಯಂಕರ ವಿಷಯುಕ್ತ ಅಂತ ಹೇಳ್ತಾರೆ, ಪಳಪಳ ಹೊಳಿತಾ ಇರುತ್ತೆ.
ಹೌದು ಸರ್.
ಅದ್ರ ಬಗ್ಗೆ ಒಂಚೂರು ಹೇಳೋಣ.
ಕ್ರೇಟು ಸರ್, ಹೌದು, ತುಂಬ ವಿಷಯ ಅಂತ ಹಾವು, ಹೌದು, ತುಂಬ ಹೈಲಿ ವೆನಮಸ್ ಸ್ನೇಕ್ ಅದು. ಅದು ಯಾವ ಕಾರಣಕ್ಕೆ ಬರ್ತದೆ ಅಂದರೆ ಮನೆ ಒಳಗೆ ಕೂಡ ಬರುತ್ತೆ.
ಹ್ಞೂ
ಹೆಚ್ಚು ಮನೆಯಲ್ಲಿ ಬರೋದು ರಾತ್ರಿ ಟೈಮಲ್ಲಿ ನಾವು ಮಲಗಿ ಆಗಿರುತ್ತೆ. ಇದು ಬರೋದು ಇಲಿಗಳನ್ನು ಹುಡ್ಕೊಂಡು ಬರ್ತದೆ.
ಹ್ಞೂ
ನಾವು ಏನು ಮಾಡಬೇಕು, ಈಗ ನೆಲದಲ್ಲಿ ಮಲಗುವವರು ಜಾಸ್ತಿ ಮಲೆನಾಡಲ್ಲಿ, ಈಗ ಕಮ್ಮಿ ಆಗಿದೆ ಬಿಟ್ಟರೆ, ಆದರೆ ಮಲಗ್ತಾರೆ ತುಂಬ, ಈಗಲೂ ಕೂಡ ತುಂಬ ಜನ ಮಲಗ್ತಾರೆ.
ಹ್ಞೂ ಹ್ಞೂ
ನೆಲದಲ್ಲಿ ಮಲಗುವಾಗ ಮೇ ಮೇ ಆ ಗ್ಯಾಪ್ ಇದೆ ಅಲ್ಲ ಮೇಲೆ, ಈ ಗೋಡೆ ಇದ್ರೆ ಗೋಡೆಗೆ ಹತ್ರದಲ್ಲಿ ಇಡಬಾರ್ದು.
ಹ್ಞೂ
ಆ ಹಾಸಿಗೆನ ಹಾಕುವ ಹಾಕುವಾಗ ಸ್ವಲ್ಪ ಗ್ಯಾಪ್ ಕೊಡಬೇಕು, ಒಂದು ಅರ್ಧ ಒಂದಡಿ ಗ್ಯಾಪ್ ಕೊಟ್ಟು ನೀವು ಮಲಗಿದ್ರಿ ಅಂದ್ರೆ ಅದು ಯಾಕೆ ಬರುತ್ತಂದ್ರೆ ಬರೋದು ಇಲಿಗಳಿಗೋಸ್ಕರ ಬರ್ತದೆ.
ಹ್ಞೂ ಅಲ್ಲ, ಅದು ಗ್ಯಾಪ್ ಯಾಕೆ ಕೊಡಬೇಕು?
ಗ್ಯಾಪ್ ಯಾಕೆ ಕೊಡಬೇಕು ಅಂದ್ರೆ ಆ ಹಾವು ಆ ಯಾವಾಗಲೂ ಎಡ್ಜ್ಗಳಲ್ಲಿ ಪಾಸ್ ಆಗುವಂಥದ್ದು, ನಡಲ್ಲಿ ನಡುವೆಯಲ್ಲಿ ಬರೋದು ತುಂಬಾ ಕಮ್ಮಿ, ತುಂಬಾ ಕಮ್ಮಿ, ತುಂಬಾ ಕಮ್ಮಿ.
ಹ್ಞೂ ಯಾವಾಗಲೂ ಬದೀಲೇ ಬರುತ್ತೆ. ಹಾಂ ಹಾಂ ಪಾಸ್ ಆಗುತ್ತೆ, ನಡುವೆ ಬರಲ್ಲ. ಹ್ಞೂ ಹ್ಞೂ
ಆ ಎಡ್ಜಲ್ಲೇ ಪಾಸ್ ಆಗುವಾಗ ನಮ್ಮ ಒಂದ್ ವೇಳೆ ಒಳಗೆ ಬಂತಂದ್ರು ಕೂಡ ಆ ಎಡ್ಜಲ್ಲೇ ಹೋಗಿ ಇಲಿಗಳನ್ನ ಏನೋ ಹಿಡಿದು ತಿಂದು ಆ ಎಡ್ಜಲ್ಲೇ ರಿಟರ್ನ್ ಆಗಿ ವಾಪಸ್ಸಾಗಿ ಹೋಗ್ತದೆ.
ಹ್ಞೂ ಈಗ ಮೊದಲು ನೀನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಕರೆದ್ರು ಅಂತ ಹಾವಿನ ಫೋಟೋ ತೆಗಿಯಕ್ಕೆ ಹೋದೆ, ಹೌದಾ?
ಹೌದು ಸರ್, ಹೌದು ಸರ್.
ಆದರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನ ಫೋಟೋಗ್ರಾಫರ್ಸು ಹಾವಿನ ಫೋಟೋ ತೆಗಿಬೇಕು ಅಂತ ಎಲ್ಲ ಬಂದಾಗ ಅವ್ರಿಗೆಲ್ಲ ಗೈಡ್ ಮಾಡೋದು ಮತ್ತು ಅದ್ರ ಬಗ್ಗೆ ಮಾಹಿತಿ ಕೊಡೋದು ಎಲ್ಲ ಮಾಡ್ತಾಯಿದ್ದೀಯ.
ಹಾಂ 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 ಸರ್, ಹಾಂ ಸರ್,
ಫೋಟೋಗ್ರಫಿ ಮಾಡೋ ಜನ ಬರ್ತಾರಲ್ಲ, ಅವರಿಗೆ ಅದ್ರ ತಿಳುವಳಿಕೆ ಕೊಡುವಾಗ ಹೆಂಗೆ ಅನಿಸುತ್ತೆ ಮತ್ತು ಅದು ಫೋಟೋಗ್ರಫಿ ಮಾಡೋ ವಿಧಾನ ಹೇಗೆ?
ಹಾಂ ಹಾಂ. ಯಾವುದನ್ನೇ ಆದರೂ ಸರ್, ಈಗ ಹಾವು ಆದರೆ ಈಗ ಹಪ ನಮ್ಗೆ ಬರೋದೇ ಹೆಚ್ಚಾಗಿ ಈಗ ಹಪ್ಪಟೆ ಹಾವುಗಳನ್ನ ಫೋಟೋ ತೆಗಿಯೋಕ್ಕೋಸ್ಕರನೇ ಬರ್ತಾರೆ. ಯಾಕಂದರೆ ಅದ್ರ ಮಾರ್ಕ್ಗಳು ತುಂಬ ಇರೋದ್ರಿಂದ ಅದನ್ನ ಎಲ್ಲದನ್ನು ನೋಡ್ಬೇಕಂತ ಅವ್ರ ತಲೆಯಲ್ಲಿ ಇರ್ತದೆ.
ಮಾರ್ಫ್ ಅಂದರೆ ಬಣ್ಣ.
ಬಣ್ಣ, ಈ ಬಣ್ಣ ಅಂತ ಹೇಳಿದ್ರೆ ಇವಾಗ ಒಂದು ನನಗೆ ಗೊತ್ತಿರೋದಂಗೆ ಒಂದು ಏಳರಿಂದ ಎಂಟು ಹತ್ರ ತನಕನೂ ಬಣ್ಣ ಇದಾವೆ, ಸಿಕ್ಕ ಸಿಗ್ತವೆ.
ಹ್ಞೂ ಹ್ಞೂ
ಅದು ಬೇರೆ ಅಷ್ಟೇ, ಎಲ್ಲ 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 ಒಂದೇ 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 ಒಂದೇ.
ಬಣ್ಣ ಮಾತ್ರ ಬೇರೆ, ಸ್ವಭಾವ ಇದು ಎಲ್ಲ ಸೇಮ್.
ಅದು ಕೂಡ ಈ ಬ್ರೀಡಿಂಗ್ ಟೈಮಲ್ಲಿ ಮಾರ್ಕ್ಗಳು ಚೇಂಜ್ ಆಗ್ತದೆ.
ಹ್ಞೂ
ಮತ್ತೆ ಅದು ಫೋಟೋ ಈಗ ಮಾಡೋರು ಬರ್ತಾರೆ, ಫೋಟೋಸ್ ಬೇಕು ಆ ಥರ ತೋರಿಸಿ ಅಂತೇಳಿ. ಅದನ್ನ ಏನಂದ್ರೆ ಎಲ್ಲಾರು ಒಂದ್ ಕಡೆ ನೋಡಿರ್ತೀವಿ, ಹಪ್ಪಟೆ ಹಾವು ಎಲ್ಲಾರು ಒಂದ್ ಕಡೆ ಕೂತಿರ್ತದೆ, ಅದ ಇರುತ್ತೆ ಇರುತ್ತೆ ಇರುತ್ತೆ.
ಹ್ಞೂ ಅಲ್ಲೇ ಕೂತಿರುತ್ತೆ ಎರಡು ಮೂರು ದಿನ. ಹಾಂ
ಆ ಅದನ್ನ ನಾವು ನೋಡೋರಿಗೆ ತೋರಿಸ್ತೀವಿ. ಅದು ಕೆಲವು ಟೈಮ್ ಈಗ ಒಂದರಿಂದ ಒಂದು ಇಪ್ಪತ್ತು ದಿವಸ ಕೂತ್ರು ಕೂತು, ಇಲ್ಲ ಒಂದೇ ದಿವಸದಲ್ಲಿ ಹೋದ್ರು ಹೋಯ್ತು, ಸಿಗ್ಬೋದು.
ಹ್ಞೂ ಸಿಗ್ಬೋದು, ಸಿಗದೇನೋ ಇರ್ಬೋದು.
ಮನೆ ಹತ್ರ ಹಪ್ಪಟೆ ಹಾವುಗಳೆಲ್ಲ ಬಂತು ಅಂದ್ರೆ ಇಲ್ಲಿ ಮಲೆನಾಡಲ್ಲಿ ಉಳಿಸೋದೇ ಇಲ್ಲ, ಸಾಯಿಸೇ ಬಿಡ್ತಾರೆ. ನಾನೀಗ ನಾನಾಗ್ಲಿ ನಮ್ ನಮ್ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ, ಆ ಅಜಯ್ ಗಿರಿ ಆಗಿರ್ಬೋದು, ಪ್ರಶಾಂತ್, ಮಾರುತಿ ಮಾಸ್ಟರ್ ಎಲ್ಲರೂ ಕೂಡ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ಮನೆ ಹತ್ರ ಹಾವುಗಳನ್ನು ಬಂದು ಹೇಳಿ ದೂರನಾರು ಬಿಡ್ತೀವಿ, ಸಾಯಿಸ್ಬೇಡಿ, ಅದನ್ನ ಸಾಯಿಸಕ್ ಹೋಗ್ಬೇಡಿ ಅಂತ ಹೇಳಿ ತುಂಬಾ ಕಡೆ ನಾವು ಹಪ್ಪಟೆ ಹಾವುಗಳನ್ನ ಅಲ್ಲಿಂದ ಜಾಗ ಚೇಂಜ್ ಮಾಡಿದ್ದೀವಿ. ಅದು ಒಂದೇ ಉದ್ದೇಶ ನಮ್ದು, ಅದು ಉಳಿಲಿ ಸಾಯ್ಬಾರ್ದು ಅನ್ನೋದು ಉದ್ದೇಶ ಅಷ್ಟೇ.
Thank you Vinay, ಇಷ್ಟೊತ್ತು ನಿಮ್ಮ ಹಾವಿನ ಅನುಭವ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಂಡಿದ್ದಕ್ಕೆ.
Welcome Sai.